ಭಾರತ ಮಾತೆ ಎಲ್ಲಿವರೆಗೆ ಮೋದಿಜಿಯವರ ಕೈಯೊಳಗಿರ್ತದೋ ಅಲ್ಲಿವರೆಗೆ ನಾವು ಸುರಕ್ಷಿತರಿರ್ತೀವಿ ಅಂತ ಹೇಳಿ ನಾವು ಇಲ್ಲಿವರೆಗೆ ಮಾತಾಡ್ತಿದ್ವಿ. ಇವತ್ತು ಗೋಪಿಚಂದ್ ಪಡೋಲ್ಕರ್ ಅವರ ವಿಷನ್ ಮಾತಾಡಿದ್ದನ್ನು ನೋಡಿದ್ರ ಈ ಜತ್ ಮತಕ್ಷೇತ್ರ ಎಲ್ಲಿವರೆಗೆ ತಮ್ಮ ಕೈಯಾಗಿರ್ತದೋ ಅಲ್ಲಿವರೆಗೆ ಇದು ಅಭಿವೃದ್ಧಿ ಆಗ್ತದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಅವ್ರ ಮಾತನ್ನ ಕೇಳಿದ್ದಿಲ್ಲ, ಕೇಳಿದೆ. ಇಪ್ಪತ್ತು ನವೆಂಬರ್ಗೆ ಏನು ಮತದಾನ ಐತಿ, ಆ ಮತದಾನ ದಿವಸ ತಾವೆಲ್ಲರೂ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕಂತ ಹೇಳಿ ನಾವೆಲ್ಲ ಬಂದಿದ್ದೀವಿ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರೇ, ಬಾಂಧವರೇ, ಆತ್ಮೀಯರೇ, ಸಮಯದ ಅಭಾವ, ಅವರು ಇನ್ನೂ ಸಾಕಷ್ಟು ಪ್ರಚಾರ ಮಾಡಬೇಕಾಗಿದೆ. ನಾ ಎರಡೇ ನಿಮಿಷ ಅಂತ ಹೇಳಿದವರು, ಜಾಸ್ತಿ ಮಾತಾಡೋದಿಲ್ಲ. ಎರಡು ಪದ್ಧತಿ ಇರ್ತಾವ. ಒಂದು ಪದೇ ಕತ್ತಿ ಹೇಳುದು, ನಿಮ್ಮ ಚಂದ್ರಾವಣ ಹಂಗೆ ತೋರಿಸ್ತಾರೋ ಅದನ್ನ ಮಾಡ್ತಾರೋ ಕತಿ ಹೇಳುದು. ಒಬ್ರು ಪ್ರಾಮಾಣಿಕವಾಗಿ ನಾನು ಆರ್ಷ ಬಂದ್ರೆ ಏನು ಕೆಲಸ ಮಾಡ್ತೀನಿ ಅನ್ನೋ ಅಂತದನ್ನ ಹೇಳೋದು ಒಂದು. ಅಂತವರಲ್ಲಿ ಗೋಪಿಚಂದ್ ಪಡೋಲ್ಕರ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ತೇನೆ, ಯಾವೇ ಒಂದು ಯಾವುದೇ ಒಂದು ವಿಷಯ ಒಳಗೆ ತಾವು ಗೆಲ್ಲಬೇಕಾದ್ರೆ ಏನೇನೋ ಮಾತಾಡ್ತಿರ್ತಾರ, ಅದಕ್ಕೆ ಅದಕ್ಕೂ ನೀವು ಮನಸ್ಸು ಕೊಡಬೇಡ್ರಿ. ನಮ್ಮ ಮತವನ್ನ ಕೆಡಿಸೋಬಾರ್ದು. ಗೋಪಿಚಂದ್ ಪಡೋಲ್ಕರ್ ಅವರ ಕೆಲಸ ಮಾಡೋರು ನಾವು. ಕಾಕ ಒಂದು ಮಾತು ಕೇಳಿದ್ರು, ನೀರು ಬರ್ತಾವಿಲ್ಲ ಅಂತ ಹೇಳಿ. ಯಾಕೆಂದ್ರಂದ್ರ ಈ ಮೊದಲು ಯಾರೋ ಎತ್ತರ ಮೇಲೆ ಐತಿ ಬರಂಗಿಲ್ಲ ಅಂತ ಅಂದಿರ. ಅದು ಮಾಡು ಮನಸ್ಥಿತಿ ಅಂದ್ರೆ ಹಂಗ ಹೇಳ್ತಾರ ಕಾಕ. ಮಾಡು ಮನಸ್ಸಿತ್ತಂದ್ರ ನಂದ ನಂದ ಉದಾಹರಣೆ ಮಾತಾಡ್ತೀನಿ. ಅಮ್ಮಾಜೀಶ್ವರಿ ಯಾಕೆ ನೀರಾವರಿ ಕಕಮರಿ ಕರ್ನಾಟಕ ಬೌಂಡ್ರಿ ನಿಮ್ದು ಎಲ್ಲ ಒಂದು ಒಂದು ಬೆಸದೈತಿ. ಪೌಣ್ಯ ನಾವು ಮಾಮ ಅಂದ್ರ ಆ ಕಡೆ ಹಳೆ ಆದ್ರು, ಆ ಕಡೆ ಹಳೆ ಆದ್ರು, ಈ ಕಡೆ ಮಾಮ ಆದವರು. ಅದನ್ನ ಈ ಹದಿನೈದು ವರ್ಷದ ಎತ್ತರ ಮೇಲೆ ಐತಿ, ಎತ್ತರ ಮೇಲೆ ಐತಿ, ಬರಂಗಿಲ್ಲ ಅಂತ ಹೇಳಿದ್ರು. ನಾನು ಸ್ವತಃ ಇಂಜಿನಿಯರ್ ಇದ್ದದ್ರಿಂದ ಅಮ್ಮಾಜೀಶ್ವರ ಕೊಟ್ಟಲ್ಲಿ ಯಾಕೆ ನೀರಾವರಿ ಅಣ್ಣ ಪಂಪಿಂಗ್ ಕೆನಾಲ್ केलं नाही मी झुंजवाडमध्ये जॅकवेल करून अंदाजे एक twenty five to thirty kilometre pump करायचं स्कीम केलेलं आहे. असं पद्धती हे एकदम नवीन पद्धती. आमच्या कर्नाटक राज्यामध्ये असला स्कीम कुठेही नव्हता. या इंजिनियर ತಲೆಯಾಗಿದೆಯಲ್ಲ, ಯಾವ ಅಧಿಕಾರಿಗಳಿಗೆ ಇದನ್ನ ಮಾಡ್ಬೇಕನ್ನೋದು ಗೊತ್ತಿಲ್ಲ. ಅದನ್ನ ನಾವು ಮಾಡಿದೀವಿ. ಇವರು ಮಾಡೋದ್ ನೋಡಿದ್ರೆ ಶಂಭರ್ ಟಕ್ಕೆ ಆ ಕೆಲಸ ಮಾಡ್ತಾರು, ಶಂಭರ್ ಟಕ್ಕೆ ಆ ಕೆಲಸ ಮಾಡ್ತಾರು. ಇದ್ರ ಜೊತೆಗೆ ಅವರು ಭಾರತೀಯ ಜನತಾ ಪಕ್ಷದ ಸ್ಟಾರ್ ಪ್ರಚಾರಕರ ಎ ಕೆ ಫಾರ್ಟಿ ಸೆವೆನ್ ಅನ್ನು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂತ ಇತ್ತ ಎ ಕೆ ಫಾರ್ಟಿ ಸೆವೆನ್ बोलला का ना तुम्ही ವಿಟಿ ವಿಟಿ ಬೋಲ.
ಎಲ್ಲ ನಮ್ಮವರ ಇಲ್ಲೇ ಧನ್ಗರ್ ಸಮಾಜ ಅಂತ ಒಂದ್ ಕಡೆ ಎಲ್ಲೋ ನಾನು ಮುಚ್ಚಂಡಿ ಏರಿಯಾದಾಗ ತಿರುಗಾಡ್ದಾಗ ಎಲ್ಲೋ ಒಂದ್ ನಾಲ್ಕಡೆ ಕೇಳಿದ್ ನಾನು, ಈ ಲಿಂಗಾಯತ ಅನ್ಯಾಯ ಆಗೈತೆ ಅಂತ ಹೇಳಿ ಎಬ್ಸಾಕತ್ತಾರ ಅಂತ ಹೇಳಿ. ಅನ್ಯಾಯ ಆಗಿಲ್ಲ. ಇಲ್ಲೇ ಎರಡು ಆಫರ್ ಅದಾವ. ಏನ್ರಿ, ಇವ್ರು ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾರ, ಇನ್ನೂ ಮೂರು ವರ್ಷ ಅವ್ರ ಟೈಮ್ ಬಾಕಿ ಐತಿ. ನಿಮ್ಮ ಒಂದು ಮತದಿಂದ ಅವ್ರು ಗೆದ್ದು ಬರತ್ತಾರ, ಗೆದ್ದು ಬಂದ್ರ ಅದೇನು ಮೂರು ವರ್ಷ ವಿಧಾನ ಪರಿಷತ್ ಸದಸ್ಯರಾರ, ಅದು ಲಿಂಗಾಯತ ಮಾಡ್ತಾರೋ ಅಂತ ಏನು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಸಮಸ್ತ ಈ ಭಾಗದಲ್ಲಿ ಲಿಂಗಾಯತ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.